ಸ್ವಯಂ ಪ್ರೇರಿತವಾಗಿ ನಮ್ಮ ಇವರೆಲ್ಲ ಇಂಟ್ರೆಸ್ಟ್ ಕೊಟ್ಟವ್ರೆ. ಇದೇ ನಮಗೆ ಭವಿಷ್ಯ. ಇಲ್ಲಿ ನೀವು ಎತ್ತಿದ್ರೇನೆ ಮೇಲೆ ಇವರೆಲ್ಲ ಡಾಕ್ಟ್ರು, ಇಂಜಿನಿಯರ್ಗಳು, ಮತ್ತೊಂದು ಮಗದೊಂದು ಆಗುತ್ತೆ. ಅಂದರೆ ನಮ್ಮದು ಇದು ಇಂಜಿನಿಯರಿಂಗ್ ಕಾಲೇಜ್ ಒಳಗೆ ಒಂದು ಇದು ಕೊಟ್ಟರು, ಅಸಿಸ್ಟೆಂಟ್ ಪ್ರೊಫೆಸರ್ ಆಗಿ ಬಡ್ತಿ ಕೊಟ್ಟರು. ಅದರೊಳಗೆ ನಾವು ಗ್ರಾಮಾಂತರ ಮಕ್ಕಳಿಗೆ ಹತ್ತು ಪರ್ಸೆಂಟ್ ಎಕ್ಸ್ಟ್ರಾ ಮಾಡಿದ್ವಿ. ಐದಿತ್ತು, ಹತ್ತು ಮಾಡಿದ್ವಿ. ಅದರೊಳಗೆ ಇವಾಗ ಐದು ಜನ ತಗೋಬೇಕಾದ್ರೆ ಐದು ಜನನು ಗ್ರಾಮಾಂತರ ಮಕ್ಕಳೇ ಬಂದರು. ಹತ್ತು ಪರ್ಸೆಂಟ್ ನಾವು ಕೊಟ್ಟಿದ್ಕೆ ಆ ಆ ಕಡೆ ನಗರದವ್ರು ಗಲಾಟೆ, ನೀವು ಐದು ಕೊಡಬೇಕು, ಹತ್ತು ಯಾಕೆ ಕೊಡ್ತೀರಿ? ಇಷ್ಟು ಹೇಳಿ ನಾವೆಲ್ಲ ಒಳ್ಳೇದಾಗಲಿ, ನಿಮಗೆಲ್ಲ ಒಳ್ಳೆ ಭವಿಷ್ಯ ಮಾಡಲಿ. ನೆಕ್ಸ್ಟು ನಮ್ಮ ಶಾಲೆಗೆ ಈ ಸರಿ ಎಸ್ ಎಲ್ ಸಿ ಒಳಗೆ ನೂರಕ್ಕೆ ನೂರು ಬರಬೇಕು. ಏಯ್ಟಿ ಸೆವೆನ್ ಯಾರು ಐದೇ ಆಗ್ಬಾರ್ದು. ಏನ ನಿಮ್ಮನ್ನ ಎಸ್ ಎಲ್ ಸಿ ಹುಡುಗರನ್ನ ಯಾರ ನಮ್ಮ ಮನೆಗೆ ಏನ ಕೆಲ್ಸ ಕಳಿಸ್ತಾರ? ಓದಕ್ ತಾನೇ ಬಿಟ್ಟಿರೋದು, ಇಲ್ಲ ಪಾತ್ರೆ ತೊಳ್ಸಕ್ ಬಿಡ್ತಾರ? ಮಾಡ್ರಿ, ಕೆ- ಓದ್ರಿ. ಇನ್ನೇನು ಇನ್ನೇನ್ ಕೆಲಸ? ಓದಿ ಚೆನ್ನಾಗಿ ಒಳ್ಳೇದಾದ್ರೆ ನಿಮ್ ಭವಿಷ್ಯನೇ ಬದಲಾಗ್ತದೆ ತಿರ್ಗಾ.
ಈ ದಿನ ದೊಡ್ಡಕೋಟಿ ಗ್ರಾಮದ ಸರ್ಕಾರಿ ಪ್ರಾಥಮಿಕ ಹಾಗೂ ಪ್ರೌಢಶಾಲಾ ಮಕ್ಕಳಿಗೆ ನಮ್ಮ ಕರ್ನಾಟಕ ರಾಜ್ಯ ಮಾನವ ಹಕ್ಕುಗಳ ಜಾಗೃತಿ ಸಮಿತಿ ವತಿಯಿಂದ ನೋಟ್ಬುಕ್ಸ್ ವಿತರಣೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮೆಲ್ಲರ ನೆಚ್ಚಿನ ನಾಯಕರು, ರಾಜ್ಯ ಒಕ್ಕಲಿಗರ ಸಂಘದ ನಿರ್ದೇಶಕರು ಹಾಗೂ ಮಾಜಿ ತಾಲೂಕ್ ಪಂಚಾಯತ್ ಸದ ಮಾಲು ಮಾಜಿ ತಾಲೂಕ್ ಪಂಚಾಯತ್ ಅಧ್ಯಕ್ಷರಾದ ಬಿ ವಿ ರಾಜಶೇಖರಣ್ಣನವರು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದರು. ಹಾಗೆ ಯುವ ಮುಖಂಡರಾದ ನಂದೀಪ್ ಗೌಡರು, ಆ ಒಂದು ಊರಿನ ಪ್ರಸನ್ನರವರು, ಹಾಗೆ ಆ ಊರಿನ ಎಲ್ಲ ಗ್ರಾಮಸ್ಥರು ಹಾಗೂ ಶಾಲಾ ಶಿಕ್ಷಕರು, ಮುಖ್ಯೋಪಾಧ್ಯಾಯರು ಈ ಒಂದು ಕಾರ್ಯಕ್ರಮ ಪಾಲ್ಗೊಂಡು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಾರೆ. ಅವರೆಲ್ಲರಿಗೂ ನನ್ನ ನಮ್ಮ ಸಂಸ್ಥೆ ವತಿಯಿಂದ ಹಾಗೂ ನನ್ನ ವೈಯಕ್ತಿಕವಾಗಿ ಅವರಿಗೆ ವಂದನೆಗಳು ಅರ್ಪಿಸ್ತೇನೆ. ನಮಸ್ಕಾರ.